ಪಾಪ ರಾಮುಗೆ ಸ್ವಲ್ಪ ಸಹಾಯ ಮಾಡಬೇಕು. ಈ ತಿಂಗಳು ಲೆಕ್ಕದಲ್ಲಿ ಏನಾದರೂ ಎಡವಟ್ಟು ಮಾಡಲೇಬೇಕು. ಸ್ವಲ್ಪ ಲೆಕ್ಕನ ತಪ್ಪು ಬರೆದು ಬಿಟ್ರೆ ಅಮ್ಮಂಗೆ ಗೊತ್ತಾಗದೇ ಇಲ್ಲ. ಅಮ್ಮಂಗೆ ಹೆಂಗ ಓದಕ್ ಬರಲ್ಲ ಅಂದ್ರೂ ನಮ್ಮಮ್ಮ ಕಿಲಾಡಿನೇ. ಲೆಕ್ಕದ ಪತ್ರನೆಲ್ಲ ನಮ್ಮ ಅಕ್ಕಂಗೆ ತೋರಿಸ್ಬಿಡ್ತಾರೆ. ಇದಕ್ಕೊಂದು ದಾರಿ ಮಾಡ್ತೀನಿ. ಆದಷ್ಟು ಬೇಗ ಈ ಲೆಕ್ಕ ಪತ್ರಗಳನ್ನ ಸ್ವಲ್ಪ ಚೇಂಜ್ ಮಾಡ್ಬಿಡೋಣ. ಪಾಪ ಸ್ವಲ್ಪ ರಾಮುಗೆ ಸಹಾಯ ಮಾಡಿದ್ರೆ ಅವ್ನ ತಂಗಿ ಮದ್ವೆಗೂ ಅವನಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಮಾವ, ಓ ಆಕಾಶ್, ಬಾರಪ್ಪ ಬಾ. ಏನಪ್ಪ ಆಕಾಶ್, ಮೊನ್ನೆ ತಾನೇ ಹೋದೆ, ಇವತ್ತಾಲೆ ಬಂದಿದ್ಯಾ? ಏನ್ ಸಮಾಚಾರ? <laughs> ಅದೇನಿಲ್ಲ ಮಾವ, ಮದ್ವೆ ಡೇಟ್ ಫಿಕ್ಸ್ ಆಯ್ತು, ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ. ಓ ಹೌದಾ? ಯಾವತ್ತು ದಿನ ಮದ್ವೆ ಇಟ್ಕೊಳ್ಳೋಣಪ್ಪ ಹಂಗಾದ್ರೆ? ಅಲ್ಲ, ಯಾವತ್ತು ಚೆನ್ನಾಗಿದೆ ಅಂತ ಅಂದ್ರು ಪುರೋಹಿತರು? ಅದೇ ಮಾವ, ಮುಂದಿನ ವಾರನೇ ಚೆನ್ನಾಗಿದೆಯಂತೆ. ಮುಂದಿನ ವಾರ 4-5ನೇ ತಾರೀಕು ಚೆನ್ನಾಗಿದೆ ಅಂತ ಅಂದ್ರು. ಹೌದೇನಪ್ಪ ಆಕಾಶು, ಹಂಗಾದ್ರೆ ಇನ್ನೊಂದೇ ವಾರ ಇರೋದು? ಹ್ಞೂ ಮಾವ. ಇರ್ಲಿ ತಗ, ಒಂದ್ ವಾರ ಆಯ್ತಲ್ಲ, ನೋಡೋಣ. ನಾನು ರಾಮು ಮನೆ ತಕ ಹೋಗಿಲ್ಲ, ಹೋಗಿ ಬರ್ಬೇಕು. ಮಾವ, ಅವ್ವ ಇಲ್ಲಿ? ನಿಮ್ಮ ಅವ್ವನ ಇಲ್ಲ ಕಣಪ್ಪ ಮನೇಲಿ. ನಿಮ್ಮ ಅವ್ವ ಯಾರ ಹತ್ರನೋ ಚೀಟಿ ಹಾಕಿದ್ರು, ಆ ಚೀಟಿ ತಕ ಹೋಗಿದ್ದಾರೆ. ಬರೋದಿನ್ನೂ ತಡ ಆಗುತ್ತೆ. ಯಾಕೆ? ಹೌದಾ ಮಾವ, ಅದೇನಿಲ್ಲ, ನಾನು ಸ್ವಲ್ಪ ಕಾವೇರಿನ ಮಾತಾಡ್ಸ್ಕೊಂಬರೋಣ ಅಂತ. ಓ ಹೋಗಪ್ಪ, ಧಾರಾಳವಾಗಿ ಹೋಗು, ಯಾರೇನು ಅನ್ನಲ್ಲ ನಿಂಗೆ. ಮದ್ವೆನೇ ಆಗ್ತಿದ್ಯಂತೆ, ಮಾತಾಡೋದು ಬೇಡ ಅಂತಾರ? ಹಂಗಲ್ಲ ಮಾವ, ಸ್ವಲ್ಪ ಹಳ್ಳಿ ಕಡೆ ಹಂಗೆಲ್ಲ ಮಾತಾಡೋದಕ್ಕೆ ಬಿಡೋದಿಲ್ಲ ಅಲ್ವಾ? ಹಂಗ ಕೇಳಿದೆ. ಹಿರಿಯರಿದ್ರೆ ಬಿಡಲ್ಲ, ಆದ್ರೆ ನಾನು ರಾಮ ಬಿಡ್ತಾನೆ ಹೇಳು, ಅವನೇನು ಅದಕ್ಕೆಲ್ಲ ಏನು ಅನ್ಕೊಳ್ಳೋದಿಲ್ಲ, ಅವನು ಅರ್ಥ ಮಾಡ್ಕೋತಾನೆ. ಹೌದಾ ಮಾವ, ಹಾಗಿದ್ರೆ ನಾನು ಹೋಗ್ಬರ್ಲಾ? ಹ್ಞೂ ಹೋಗಪ್ಪ ಆಕಾಶ್. ಅದು ಮಾವ, ನಾನು ಹೋಗೋದನ್ನ ಅವ್ವನ ಹತ್ರ ಏನು ಹೇಳ್ಬೇಡಿ, ಅವ್ವ ಏನಾದರೂ ಬೇಜಾರು ಮಾಡ್ಕೋಬೋದೇನೋ. ಅವರು ಸ್ವಲ್ಪ ಹಳೆ ಕಾಲದವ್ರೆ ಅಲ್ವಾ, ಈ ಮಾತಾಡೋದು ಅದೆಲ್ಲ ಇಷ್ಟ ಆಗಲ್ಲ ಅನ್ಸುತ್ತೆ. ಮೊದಲೇ ಸಿಡಿ ಸಿಡಿ ಅಂತಿರ್ತಾರೆ ಅವ್ವನು ಅಮ್ಮನೂ ಇಬ್ರು. ಇನ್ನು ನಾನು ಅಮ್ಮನ ಹತ್ರ ಹೇಳ್ಬಿಟ್ಟು ಬಂದಿಲ್ಲ, ಹಿಂಗೆ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಕಾವೇರಿ ಹತ್ರ ಮೊದಲನೇ ಸರಿ ಅವತ್ತು ಮಾತಾಡಿದ್ದು, ಯಾವತ್ತು ನಾನು ಅವಳನ್ನ ನೋಡಿದ್ನೋ ಅವತ್ತು. ಅದಾದ್ಮೇಲೆ ನಾನು ಮಾತಾಡೇ ಇಲ್ಲ. ಅವಳ ಹತ್ರ ಒಂದು ಸ್ವಲ್ಪ ಮನ್ಸು ಬಿಚ್ಚಿ ಮಾತಾಡಬೇಕು ಅಂತ ಮಾವ. ಹೋಗಿ ಬರ್ಲಾ? ತಪ್ಪೇನಿಲ್ಲ ತಾನೆ? <laughs> ಆಕಾಶು ಹೋಗಪ್ಪ, ಹೋಗಿ, ಏನಿಲ್ಲ ಹೋಗು. ನನ್ನ ರಾಮು ಏನು ಅನ್ನಲ್ಲ, ನೀನು ಸುಮ್ಮನೆ ಹೋಗು. ಸರಿ ಮಾವ, ಹಂಗಿದ್ರೆ ಬೇಗ ಹೋಗ್ಬಿಟ್ಟು ನಾನು ಮತ್ತೆ ಆದ್ರೆ ಮನೆಗೆ ಬರ್ತೀನಿ, ಇಲ್ಲ ಅಂತಂದ್ರೆ ನಾನು ಹಂಗೆ ವಾಪಸ್ ಊರಿಗೆ ಹೋಗ್ತೀನಿ. ಸರಿನಪ್ಪ, ಆಯ್ತು, ಹಂಗೆ ಆಗಲಿ ಹೋಗು. ಸರಿ ಮಾವ, ಆಯ್ತು, ನಾನೇನು ಬರ್ತೀನಿ. <laughs> ಒಳ್ಳೆ ಹುಡುಗ, ತಾನ್ ಮದುವೆ ಆಗೋ ಹುಡುಗಿ ಹತ್ರ ಮಾತಾಡೋದಕ್ಕೆ ಏನ್ ಅನ್ಸ್ಕೋತಾನೆ? ಇರ್ಲಿ ಇರ್ಲಿ, ಅಂಜಿಕೆ ಇರ್ಬೇಕಾದ್ದೆ.
ಇದು ನನ್ನ ಕೊನೆ ಎಕ್ಸಾಮು, ಚೆನ್ನಾಗಿ ಮಾಡ್ಬೇಕು ನಾನು. ಇನ್ನು 2 ದಿನ ಇದೆ. ಇಷ್ಟು ದಿನ ಸರಿಯಾಗಿ ಓದ್ಕೊಳ್ಳೋಕೆ ಆಗಲಿಲ್ಲ. ಈ 2 ದಿನದಲ್ಲಿ ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗೋಣ. ಯಾವ ಪೋರ್ಷನ್ ಕವರ್ ಮಾಡ್ಬೇಕು ಇವತ್ತು? ರಕ್ಷಿತಾ ಬೇರೆ ಬರ್ತೀನಿ ಅಂತ ಹೇಳಿದ್ಲು ಓದ್ಕೊಳ್ಳೋಕೆ. ಎಷ್ಟೊತ್ತಿಗೆ ಬರ್ತಾಳೋ ಏನೋ.
ಕಾವೇರಿ,
ನೀವಾ? ಒಂದು ನಿಮಿಷ. ಅದಕ್ಕೆ ಒಂದು ನಿಮಿಷ ಬನ್ನಿ. ಏನಾಯ್ತಮ್ಮ ಕಾವೇರಿ? ಅಡ್ಗೆ ಮಾಡ್ತಿದ್ದೀನಿ, ಇನ್ನೇನು ಮಧ್ಯಾಹ್ನ ಆಗ್ತಿದ್ಯಲ್ಲ. ಅಲ್ಲ ಅದಕ್ಕೆ ಒಂದು ನಿಮಿಷ ಬನ್ನಿ. ಯಾಕೆ ಕಾವೇರಿ, ಏನ್ ವಿಷಯ ಹೇಳು? ಟೈಮ್ ಬೇರೆ ಆಗ್ತಿದ್ಯಮ್ಮ, ಅಡ್ಗೆ ಮಾಡ್ಬೇಕು, ನಿಮ್ಮ ಅಣ್ಣ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಅಯ್ಯೋ ಅದಕ್ಕೆ ಒಂದ್ ನಿಮಿಷ ಬನ್ನಿ, ಅವ್ರು ಬಂದಿದ್ದಾರೆ. ಅವರು ಅವರು ಅಂದ್ರೆ ಅದೇ ಅದಕ್ಕೆ ಅವರು ಆಕಾಶ್ ಅವರು. ಹಾ, ಆಕಾಶ್ ಬಂದಿದ್ದಾರಾ? ಅಯ್ಯೋ ಹುಚ್ಚುಡ್ಗಿ, ಒಳಗಡೆ ಕರಿಯತ್ತಾನೆ ಬಾ. ಒಂದ್ ನಿಮಿಷ ಇರು, ನಿಮ್ಮ ಅಣ್ಣನೂ ಕರೆದ್ಬಿಡ್ತೀನಿ. ರೀ, ಆಕಾಶ್ ಅವ್ರು ಬಂದಿದ್ದಾರಂತೆ, ಬನ್ನಿ.
ಆಕಾಶ್ ಅವರ ಇವತ್ತು ಯಾಕೆ ಬಂದ್ರು? ಹಾ, ನಡೀರಿ.
ರೀ, ಆಕಾಶ್ ಅವ್ರು ಬಂದಿದಾರಂತೆ, ಬನ್ನಿ.
ನಮಸ್ಕಾರ. ಬಾರಪ್ಪ, ಒಳಗಡೆ ಬಾ.
ಬಾರಪ್ಪ ಆಕಾಶ್, ಕುತ್ಕೋ.
ಇಲ್ಲಿ ಪರವಾಗಿಲ್ಲ ಬಿಡಿ.
ಅಲ್ಲ, ಬನ್ನಿ ಕುತ್ಕೊಳ್ಳಿ, ಪರವಾಗಿಲ್ಲ.
ಇಲ್ಲ, ನಾನು ಸ್ವಲ್ಪ ಬೇಗ ಹೋಗ್ಬೇಕು. ಸ್ವಲ್ಪ ಕಾವೇರಿನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ. ಹಾ, ಹೊರ್ಗಡೆನಾ? ಹೊರ್ಗಡೆ ಅಂದ್ರೆ ಎಲ್ಗಪ್ಪ? ತುಂಬಾ ದೂರ ಏನಿಲ್ಲ, ಸುಮ್ಮನೆ ಹಾಗೆ ಮಾತಾಡ್ಕೊಂಡ್ ಬರೋಣ ಅಂತ, ಇಲ್ಲೇ ಊರೊಳಗಡೆನೆ. ನಮ್ದೇನಿಲ್ಲ, ಆದ್ರೆ ಊರ್ ಜನ ಅವರೆಲ್ಲ ಏನ್ ಅನ್ಕೋತಾರೋ ಏನೋ. ಇರ್ಲಿ ಬಿಡಪ್ಪ, ನಾವ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಯಾಕಂದ್ರೆ ಇಬ್ರು ಮದ್ವೆ ಆಗ್ಬೇಕಂತ ಇದ್ದೀರಲ್ಲ, ನಾವೆಲ್ಲ ಒಪ್ಕೊಂಡಿದೀವಿ, ಹಂಗಾಗಿ ನಮ್ ಕಡೆಯಿಂದ ಏನ್ ತೊಂದರೆ ಇಲ್ಲ. ತುಂಬಾ thanks ಬಾಬಾ. ಜಾಸ್ತಿ ತಡ ಏನ್ ಮಾಡೋದಿಲ್ಲ, ಒಂದ್ ಅರ್ಧ ಗಂಟೆಲಿ ಬಂದ್ಬಿಡ್ತೀವಿ. ನಾನು ಕಾವೇರಿ ಮಾತಾಡೇ ಇಲ್ವಲ್ಲ, ಹಂಗಾಗಿ ಮಾತಾಡ್ಬೇಕು ಅಂತ ಊರಿಂದ ಬಂದಿದ್ದೀನಿ. ಅಮ್ಮನ್ ಕೂಡ ಹೇಳಿ ಬಂದಿಲ್ಲ, ಇಲ್ಲ ಅಜ್ಜಿ ಮನೆಗೂ ಅವ್ರಿಗೂ ಕೂಡ ಹೇಳಿಲ್ಲ, ಮಾವಂಗ್ ಮಾತ್ರ ಹೇಳಿದೀನಿ, ಕುಮಾರ್ ಮಾವಂಗೆ. ಅಯ್ಯೋ ಹೌದಾ? ಅಲ್ಲ, ನಿಮ್ ತಾಯಿಯವ್ರಿಗೆ ಒಂದ್ ಮಾತು ಹೇಳ್ ಬರ್ಬೇಕಿತ್ತೇನೋ. ಇಲ್ಲ ಬಾಬಾ, ಮದ್ವೆಗಿನ್ನ ಮುಂಚೆಗೆ ಹಿಂಗೆಲ್ಲ ಮಾತಾಡ್ಸಕ್ ಹೋಗೋದು ಸರಿ ಅಂತ ಅವ್ರು ಒಪ್ಕೊಳ್ಳೋದಿಲ್ಲ. ಅಮ್ಮ ಸ್ವಲ್ಪ ಹಳೆ ಕಾಲದವ್ರೆ ಅಲ್ವಾ, ನೀವು ಹಂಗೆಲ್ಲ ಮಾಡಲ್ಲ ಅಂತ ಕುಮಾರ್ ಮಾವ ಹೇಳಿದ್ರು, ಹಂಗಾಗಿ ಬಂದೆ ಅಷ್ಟೇ.
ಇರ್ಲಿ ಬಿಡಪ್ಪ, ಈಗೆಲ್ಲ ಮಾತಾಡ್ತಾರಲ್ವಾ, ಇರ್ಲಿ ಇರ್ಲಿ, ತೊಂದರೆ ಇಲ್ಲ. ಹೋಗು ಕಾವೇರಿ, ಹೋಗ್ಬಿಟ್ಟು ರೆಡಿ ಆಗ್ಬಿಟ್ ಬಾ. ಇರ್ಲಿ ಬಿಡಿ ಅದಕ್ಕೆ, ಇಲ್ಲೇ ಊರೊಳಗಡೆ ತಾನೆ, ಹೀಗೆ ಹೋಗ್ತೀನಿ. ಅಯ್ಯೋ ಕಾವೇರಿ, ಆಕಾಶ್ ನೋಡು ಇಷ್ಟು ನೀಟಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ, ನೀನ್ ಮಾತ್ರ ಹಿಂಗೆ ಹೋಗ್ತೀಯಾ? ಬೇಡ ಬೇಡ ಕಾವೇರಿ, ಹೋಗು. ನಿಂದು ಒಂದು ಬ್ಲ್ಯಾಕ್ ಕಲರ್ ಚೂಡಿದಾರ ಅಲ್ಲಿ ಒಗದ್ಬಿಟ್ಟು ಮಡ್ಚಿಟ್ಟಿದ್ದೀನಿ, ಅದನ್ನ ಹಾಕೊಂಬಾ ಹೋಗು. ಊರೊಳಗಡೆ ಅಂದ್ರೆ ಎಲ್ಲರೂ ಗೊತ್ತಿರೋರೇನೆ, ಇಬ್ರು ಜೋಡಿ ನೋಡಿ ಹೊಗಳ್ಬೇಕೆಲ್ಲರೂ. ಏ ನೀನ್ ಹಂಗೆಲ್ಲ ಹೋಗ್ಬಿಡಮ್ಮ, ಹೋಗು, ಹೋಗ್ಬಿಟ್ಟು ಆ ಡ್ರೆಸ್ ಹಾಕೊಂಬ ಹೋಗು. ಸರಿ ಅದಕ್ಕೆ. ಆಕಾಶ್ ರೆಡಿ ಆಗಕ್ ಹೋಗಿದ್ದಾಳೆ, ಒಂದ್ 5 ನಿಮಿಷ ಕಣಪ್ಪ, ಬಂದ್ಬಿಡ್ತಾಳೆ, ಬಾ ನೀನ್ ಕುತ್ಕೋ ಬಾ.
ಇಲ್ಲ ಅಕ್ಕ, ಪರವಾಗಿಲ್ಲ. ನಾನು ನಿಮ್ಮನ್ನ ಅಕ್ಕ ಅಂತಾನೆ ಕರೀಲ?
<laughs> ಏನೋ ಒಂದ್ ಕರಿಯಪ್ಪ, ಪರವಾಗಿಲ್ಲ. ಆಕಾಶ್, ನಿನ್ನ ಹತ್ರ ಏನೋ ಒಂದ್ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಕೇಳ ಬೇಡವಾ ಗೊತ್ತಾಗ್ತಿಲ್ಲ. ಅಂದ್ರೂ ನಮ್ಮನೆ ಹೆಣ್ಮಕ್ಳನ್ನ ನಿಮ್ಮನೆ ಕೊಡ್ತಿರೋದ್ರಿಂದ ಒಂದ್ಸತಿ ಕೇಳೋದು ಒಳ್ಳೇದು ಅಂತ ಅನಿಸ್ತಾ ಇದೆ.
ಕೇಳಿ ಅಕ್ಕ, ಧಾರಾಳವಾಗಿ ಕೇಳಿ. ಏನ್ ಹೇಳಿ?
ಅದು ಆಕಾಶ್, ನೀವೇನೋ ಒಪ್ಕೊಂಡಿದ್ದೀರಾ ನಮ್ಮ ಹುಡುಗಿನ, ಆದ್ರೆ ನಿಮ್ಮ ತಾಯಿಯವರು ಮಾತಾಡೋ ರೀತಿ ನೋಡಿದ್ರೆ ಅವರಿಗೆ ಇಷ್ಟ ಇಲ್ವೇನೋ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಮುಂದೆ ದಿನ ನಮ್ಮ ಹುಡುಗಿಗೆ ತೊಂದರೆ ಆಗ್ಬಾರ್ದಲ್ವಾ, ಹಂಗಾಗಿ ಕೇಳ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ.
ಅಕ್ಕ, ನೀವು ಕೇಳ್ತಿರೋದು ಸರಿನೇ ಅಕ್ಕ. ಅಮ್ಮಂಗೆ ಖಂಡಿತವಾಗ್ಲೂ ನಾನು ನಿಮ್ಮ ಕಾವೇರಿನ ಮದುವೆ ಮಾಡ್ಕೋತಿರೋದು ಒಂದು ಸ್ವಲ್ಪನೂ ಇಷ್ಟ ಇಲ್ಲ.
ಹಾ, ಹೌದಾ?
ಅಲ್ಲ ಕಣಪ್ಪ ಆಕಾಶ್, ನಿಮ್ಮ ಮನೇಲಿ ಇಷ್ಟ ಇಲ್ಲ ಅಂದ್ಮೇಲೆ ಹೇಗಪ್ಪ ಈ ಮದ್ವೆ ಇದೆಲ್ಲ? ಬಾವಾ, ನಾನು ಇಷ್ಟಪಟ್ಟಿದ್ದೀನಲ್ಲ, ಜೀವನದಲ್ಲಿ ಮದುವೆ ಅನ್ನೋದು ಒಂದೇ ಸತಿ ಆಗೋದು. ನೀವೇನು ಯೋಚನೆ ಮಾಡ್ಬೇಡಿ, ಎಲ್ಲ ಸರಿ ಹೋಗುತ್ತೆ. ನಾನು ಯಾವುದೇ ಕಾರಣಕ್ಕೂ ಕಾವೇರಿನ ಯಾರ ಮುಂದೆನೂ ಬಿಟ್ಕೊಡೋದಿಲ್ಲ. ನೀವು ನನ್ನ ಮೇಲೆ ಭರವಸೆ ಇಡಿ.
ಹಾಗಲ್ಲ ಕಣಪ್ಪ, ನಿಮ್ಮ ಮೇಲೆ ನಮಗೆ ನಂಬಿಕೆ ಏನೋ ಇದೆ, ಆದರೆ ನೀವು ಯಾವಾಗಲೂ ಕಾವೇರಿ ಜೊತೆನೇ ಇರೋಕ್ಕಾಗಲ್ಲ ಅಲ್ವಾ, ನಿಮಗೂ ಕೆಲಸ ಇರುತ್ತೆ.
ನೀವು ಇಲ್ದಿರೋ ಟೈಮಲ್ಲಿ ನಿಮ್ಮ ತಾಯಿಯವರು ಏನಾದರೂ ಅಂದ್ರೆ ಅಂತ.
ಅಕ್ಕ, ಅವ್ರಿಗೂ ವಯಸ್ಸಾಗಿದೆ ಅಲ್ವಾ, ಸರಿ ಹೋಗ್ತಾರೆ. ಹಂಗೂ ವೇಳೆ ಅವ್ರು ಸರಿ ಹೋಗ್ಲಿಲ್ಲ ಅಂತ ಅಂದ್ರೆ ನಾನು ಕಾವೇರಿನ ಕರ್ಕೊಂಡು ಬೇರೆ ಕಡೆ ಹೋಗ್ತೀನಷ್ಟೆ.
ಅಯ್ಯೋ ಹಂಗಲ್ಲಪ್ಪ, ನಮಗೆ ತಾಯಿ ಮಗನ್ ದೂರ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ.
ಗೊತ್ತು ಅಕ್ಕ, ನಿಮ್ಮ ಉದ್ದೇಶ ಅದಲ್ಲ ಅಂತ. ನೀವು ಕಾವೇರಿನ ತುಂಬಾ ಇಷ್ಟಪಡ್ತೀರಾ ಅಂತ ನನಗೆ ಗೊತ್ತು. ನಿಮ್ಮ ಮನೆ ಲಕ್ಷ್ಮಿನೇ ನನಗೆ ಕೊಡ್ತಿದ್ದೀರಾ. ಆ ಲಕ್ಷ್ಮಿನ ನಾನು ಜೋಪಾನ ಮಾಡ್ಬೇಕಾಗಿರೋ ನನ್ನ ಕರ್ತವ್ಯ ಅಲ್ವಾ ಅಕ್ಕ? ಅದು ಅಲ್ಲದೆ ನೀವಾಗೆ ಬಂದಿಲ್ಲ, ನಾನಾಗೆ ಬಂದಿರೋದು ಹುಡುಗಿನ ಕೊಡಿ ಅಂತ. ಅವಳಿಗೆ ತೊಂದರೆ ಆಗೋ ಥರ ನಾನು ಮಾಡೋದಿಲ್ಲ. ನನ್ನ ಮೇಲೆ ನಂಬಿಕೆ ಇಡಿ.
ಅದಕ್ಕೆ ಆ ಕಾವೇರಿ ರೆಡಿ ಆದ್ಯಾ? ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಈ ಡ್ರೆಸ್ಸಲ್ಲಿ ನೀನು. <laughs> ಸರಿ ಸರಿ ಆಯ್ತು, ಹೋಗ್ಬಿಟ್ ಬಾ. ಮತ್ತೆ ಕಾವೇರಿ, ನಿನ್ಗೇನೇನು ಕೇಳಬೇಕು ಎಲ್ಲ ಕೇಳು, ಮನ್ಸ್ ಬಿಚ್ಚಿ ಮಾತಾಡಿ. ನಮ್ಗಳಿಗಂತೂ ಅಂತ ಅವಕಾಶ ಸಿಗ್ಲಿಲ್ಲ. ಸರಿ ಅದಕ್ಕೆ ಆಯ್ತು. ಅದಕ್ಕೆ ಆದರೂ ನಂಗೆ ಭಯ ಆಗ್ತಿದೆಯಲ್ಲ ಅದಕ್ಕೆ, ಯಾವತ್ತೂ ಈ ರೀತಿ ಹುಡುಗನ ಜೊತೆ ಹೋದೋಳಲ್ಲ ನಾನು. <laughs> ಕಾವೇರಿ, ಬೇರೆ ಹುಡುಗ ಅಲ್ಲಮ್ಮ, ನಿನ್ ಮದ್ವೆ ಆಗೋ ಹುಡುಗನೇ ಹೋಗು, ಏನಾಗಲ್ಲ ಹೋಗು. ಅವನ ಜೊತೆ ನೀನು 100 ವರ್ಷ ಸಂಸಾರ ಮಾಡಬೇಕು.
ಏನಂತೆ ಅಕ್ಕ, ಏನೋ ಹೇಳ್ತಿದ್ದಾಳೆ ಕಾವೇರಿ?
<laughs> ಅದೇನಿಲ್ಲಪ್ಪ ಆಕಾಶ್, ಅವಳಿಗೆ ನಿನ್ ಜೊತೆ ಬರೋದಕ್ಕೆ ಭಯ ಅಂತೆ.
ಅಯ್ಯೋ ದೇವ್ರೆ, ನಾನು ಏನ್ ಮಾಡ್ತೀನಿ ಕಾವೇರಿ, ಹಾಗೆ ಸ್ವಲ್ಪ ನಿನ್ ಜೊತೆ ಮಾತಾಡೋಣ ಅಂತ ಅಷ್ಟೇ. ಏನ್ ಹೆದ್ರು ಬೇಡ, ಬಾ.
ಸರಿ ಅಣ್ಣ, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಹೂನಮ್ಮ, ಹುಷಾರು, ಹೋಗ್ಬಿಟ್ಟು ಬೇಗ ಬಾ. ಆಕಾಶ್, ಬೇಗ ಕರ್ಕೊಂಡ್ ಬಂದ್ಬಿಡಪ್ಪ. ಸರಿ ಬಾಬಾ, ಆಯ್ತು, ಬೇಗ ಬಂದ್ಬಿಡ್ತೀವಿ. ಕಾವ್ಯ, ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ಬಿಟ್ಟು ಬರಲಾ?
ರೀ, ಅಡಿಗೆ ಮಾಡಿದ್ದೀನಿ, ಊಟ ಮಾಡದೆ ಹೋಗ್ತೀರಾ? ಬನ್ನಿ ಊಟ ಮಾಡಿ.
ಹೌದಾ, ಅಡುಗೆ ಆಗೋಯ್ತಾ? ಸರಿ, ಹಂಗಾದ್ರೆ ನಡಿ, ಊಟನೇ ಮಾಡ್ಬಿಟ್ಟು ಹೋಗ್ತೀನಿ.
ಸರಿ, ಇಲ್ಲೇ ಕೂತ್ಕೊಳ್ಳಿ, ನಾನು ಹೋಗಿ ಊಟ ತಗೊಂಡ್ ಬರ್ತೀನಿ.
ಏನ್ ಮಾಡಿದ್ಯಾ ಕಾವ್ಯ ಸಾರು?
ಬಸ್ಸಾರು ಮುದ್ದೆ ಮಾಡಿದೀನಿ ರೀ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಎಷ್ಟೊಂದು ಬಿಸಿಲಿದೆ ನೋಡಿ ಆಚೆ. ಊಟ ಮಾಡ್ಕೊಂಡು ಚೆನ್ನಾಗಿ ನೀರು ಕುಡ್ಬಿಟ್ಟು ಹೋಗಿ. ತಗೊಳ್ರಿ, ಊಟ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore cartoon ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇವತ್ತು ನಿಮ್ಮ ಮುಂದೆ ಬಂದಿರೋ ಕಾರಣ ತುಂಬ ಜನ ನಮ್ಮ MSN Bangalore cartoon ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಅವಳಿ ಜವಳಿ ಅಕ್ಕ ತಂಗಿಯರ ಕತೆಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಹಾಗೆ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿನ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ, ಸ್ಟೋರಿ ಇನ್ನೂ ರೆಡಿ ಮಾಡೋದಿದೆ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು ಹೊಸ ಚಾನಲ್ ಇದೆ, ಅದು ನಮ್ಮ ಸುಬ್ಬಲಕ್ಷ್ಮಿ ಅವ್ರದ್ದು. ಸುಬ್ಬಲಕ್ಷ್ಮಿ ಯಾರು ಅಂತ ನೋಡ್ತಿದ್ದೀರಾ? ಸಿರಿ ಕಾರ್ಟೂನ್ ಸ್ಟೋರಿ ಚಾನಲಲ್ಲಿ ಇವರೇ ನಮ್ಮ ಹೀರೋಯಿನ್. ಇವ್ರ ಹೆಸರು ಸುಬ್ಬಲಕ್ಷ್ಮಿ ಅಂತ. ಇದು ನಮ್ಮದೇ ಚಾನಲ್ಲೇ. ಹೇಗೆ ಈ ಲಕ್ಷ್ಮಿಗೆ ಈ ಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿದ್ರೋ ಹಾಗೇನೆ ಸುಬ್ಬಲಕ್ಷ್ಮಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಟೋರಿ ತುಂಬಾ ಚೆನ್ನಾಗಿದೆ, ಒಂದ್ಸರಿ ಆ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೊಂದ್ಸರಿ ಚಾನಲ್ ನೇಮ್ನ ಹೇಳ್ತಾ ಇದ್ದೀನಿ, Siri cartoon story, SIRI ಅಂತ ಕೊಡಿ, ಆಮೇಲೆ ಕಾರ್ಟೂನ್ ಸ್ಟೋರಿ ಅಂತ ಕೊಡಿ. ಆ ಚಾನಲಲ್ಲೂ ಕೂಡ ಪ್ರತಿದಿನ ವಿಡಿಯೋ ಪ್ರಸಾರ ಆಗುತ್ತೆ. ಈಗಾಗಲೇ 3 ಎಪಿಸೋಡ್ ಆಗಿದೆ. ಹಬ್ಬಬ್ಬ, ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ ಸ್ಟೋರಿಲಿ ಸುಬ್ಬಲಕ್ಷ್ಮಿ ಗೋಳ್ನ ನೋಡೋದಕ್ಕೆ ಆಗಲ್ಲ. ಬರೀ ನೋವು ನೋವು ನೋವೇ ಕೊನೆವರೆಗೂ.
ಅವಳು ತುಂಬಾ ನೋವು ತಿಂತಾಳೆ. ತುಂಬ ಜನ ಹೆಣ್ಮಕ್ಳ ಜೀವನದಲ್ಲಿ ಇದೇ ರೀತಿ ಆಗಿರಬಹುದು. ನನಗಂತೂ ಅವಳ ಕತೆ ಕೇಳಿ ಕಣ್ಣಲ್ಲಿ ನೀರೇ ಬಂತಪ್ಪ. ನೀವು ಕೂಡ ಅವಳ ಕತೆನ ಕೇಳಬೇಕಲ್ವಾ? ಅದಕ್ಕೆ ಅವಳ ಚಾನಲ್ನ ನೋಡಿ, ಅವಳ ಕತೆಗಳನ್ನ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಂ ಫ್ರೆಂಡ್ಸ್, ನಿಮ್ಮ ಲಕ್ಷ್ಮಿಗೆ ಹೇಗೆ ಸಪೋರ್ಟ್ ಮಾಡಿದ್ರೋ ಹಾಗೆ ಈ ಸುಬ್ಬಲಕ್ಷ್ಮಿಗೂ ಸಪೋರ್ಟ್ ಮಾಡಿ. ಈ ನಮ್ಮ MSN Bangalore cartoon channel ಹಾಗೆ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲ್ ಕೂಡ ಒಬ್ರದೇ ಆಗಿರತ್ತೆ. ನನ್ನ ಸ್ಟೋರಿನೂ ಇಷ್ಟಪಡ್ತೀರಾ ಅಲ್ವಾ? ಹಾಗಿದ್ರೆ ಬೇಗ ಹೋಗಿ ನೋಡಿ. ನಮ್ಮ ಚಾನಲ್ ಲೋಗೋ ಬಂದ್ಬಿಟ್ಟು ಹೀಗಿರುತ್ತೆ. ಮೇಲ್ ಕಾಣಿಸ್ತಿದೆಯಲ್ಲ ಸಿರಿ ಕಾರ್ಟೂನ್ ಸ್ಟೋರಿ ಅಂತ, ಇದೇ ನಮ್ಮ ಚಾನಲ್. ಇದ್ರ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ. ಹಾಗೆ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಕೂಡ ಕಾಯ್ತಾ ಇರ್ತೀನಿ. ಹಾಂ ಫ್ರೆಂಡ್ಸ್, ನಾನು ಕೂಡ ಕಾಯ್ತಾ ಇರ್ತೀನಿ. ಈಗಾಗಲೇ 3 ಎಪಿಸೋಡ್ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ವೆಯ್ಟ್ ಮಾಡಬೇಡಿ, ಪಟಾಪಟ್ ಅಂತ ಹೋಗಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಹಾಂ ಫ್ರೆಂಡ್ಸ್, ನಾನು ಕೂಡ <laughs> ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.